ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚಿಂತನೆ ಬಗ್ಗೆ ಹೇಳ್ತಾ ಉತ್ತಮವಾದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಅವರನ್ನು ನಾವು ಚೈತನ್ಯ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಅಲ್ಲದೆ ಈ ಸರಿ ಒಂದು ವಿಶೇಷತೆ ಏನೆಂದರೆ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಕೂಡ ನಾವು ಒಂದು ಸಮಸ್ಯೆ ಇದು ಮಾಡೋಣ, ಪ್ರಶಸ್ತಿ ಕೊಡೋಣ ಅಂತಕ್ಕಂಥ ಒಂದು ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲೇ ವಿಜ್ಞಾನ ಶಿಕ್ಷಕನಾಗಿರ್ತಕ್ಕಂಥ ನನಗೆ ವಿಶಿಷ್ಟ ಸೇವಾ ರತ್ನ ಪ್ರಶಸ್ತಿಯನ್ನು ನನಗೆ ಕೊಟ್ಟಿದ್ದಾರೆ. ಅದು ಬಳ್ಳಾರಿಗೆ ಬಂದ ಕೀರ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಕಾಯಕ ಮೂಲಕನೇ ನಾವು ಬಸವಣ್ಣನ ತತ್ವದಂತೆ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಮೂವತ್ತೈದು ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಶಿಕ್ಷಕರ ಪರವಾಗಿ ಹೋರಾಟ ಮಾಡಿದಂತಹ ಸಿದ್ದೇಶ್ವರ ಶಿಕ್ಷಕ ಸಂಘದ ಕಾರ್ಯದರ್ಶಿಯಾಗಿದ್ದ ನನಗೆ ಈ ಒಂದು ಪ್ರಶಸ್ತಿ ನಿಜವಾಗ್ಲೂ ಬಳ್ಳಾರಿ ಜಿಲ್ಲೆಗೆ ಮತ್ತು ಶಿಕ್ಷಕರಿಗೆ ತಂದ ಕೀರ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂತಂದ್ರೆ ಅನೇಕ ಸಮಸ್ಯೆಗಳನ್ನು ನಾವು ಎದುರು ನೋಡಿದ್ದೀವಿ. ಶಿಕ್ಷಕರಿಗೆ ಬಂದಿರತಕ್ಕಂಥ ಸಮಸ್ಯೆಗಳು, ಅದರಲ್ಲಿ ಮುಖ್ಯವಾಗಿ ಸಮಸ್ಯೆ ಅಂದ್ರೆ ನಂದೇ. ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ನ್ಯಾಯಾಲಯದಲ್ಲಿ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಹೋರಾಟ ಮಾಡ್ಕೊಂತ ಬಂದಿದ್ದೀನಿ. ಅದಕ್ಕೆ ಶಿಕ್ಷಣ ನಮ್ಮ ಪತ್ರಿಕಾ ಮಾಧ್ಯಮದವರು ತುಂಬ ಸಹಕಾರ ಮಾಡಿದ್ದಾರೆ. ಈ ಪ್ರಶಸ್ತಿಗೆ ಮೂಲ ಒಂದು ಪತ್ರಿಕಾ ಮಾಧ್ಯಮದವರು ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ ನನಗೆ. ಬಳ್ಳಾರಿ ಜಿಲ್ಲೆ ಪತ್ರಿಕಾ ಮಾಧ್ಯಮದವರು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ ನನಗೆ. ಈಗ ಈ ಇದರಲ್ಲಿ ಅಕ್ರಮಗಳ ಬಗ್ಗೆ ನಾನು ಸಾಕಷ್ಟು ತಮಗೆಲ್ಲ ಗೊತ್ತಿದೆ, ಯಾವ ರೀತಿ ಅಕ್ರಮ ನಡೀತಾ ಇದೆ ಅಂತಕ್ಕಂಥದ್ದು. ಅದನ್ನು ನಾನು ಹೇಳಲಿಕ್ಕೆ ಒಂದು ಮುಜುಗರ ಆಗ್ತಾ ಇದೆ. ಈ ಪ್ರಶಸ್ತಿ ನಾನು ಅರ್ಹನ ಫಸ್ಟ್ ಪಾಯಿಂಟ್. ಯಾಕೆಂದ್ರೆ ಕೆಲಸದಿಂದ ತೆಗೆದಾಕಿ ನನಗೆ ಈ ಪ್ರಶಸ್ತಿ ಕೊಡ್ತಾರೆ ಅಂತಂದ್ರೆ ನಿಜವಾಗ್ಲೂ ನನಗೆ ಯಾಕೆ ಇದು ನನ್ನ ಪ್ರಶಸ್ತಿ, ಇದನ್ನು ಯಾಕೆ ನಾನು ತಿರಸ್ಕಾರ, ಯಾಕೆಂದ್ರೆ ಗೌರ್ಮೆಂಟ್ ಕೊಡೋದ್ರೆ ನಾನು ತಿರಸ್ಕಾರ ಮಾಡ್ತಿದ್ದೆ. ಇದು ಸಂಸ್ಥೆಯವರು ತೀರ್ಮಾನ ಮಾಡಿದ್ರೆ ನಿನ್ನ ಹೋರಾಟಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದೀವಿ ಅಂತ ರಾಜ್ಯದ ಎಲ್ಲಾ ಜಿಲ್ಲಾಧ್ಯಕ್ಷರುಗಳು ಸೇರಿ ನಿಮಗೆ ನಾವು ಕೊಟ್ಟೇ ತಿರ್ತೀವಿ ಅಂತ ಬಂದಾಗ ಅವಾಗ ನಾನು ಎಲ್ಲರೂ ಒಪ್ಪಿಗೆ, ಅವರು ಒಪ್ಪಿಗೆ ತಗೊಂಡು ನಾನು ಇವತ್ತು ನಿಮ್ಮಲ್ಲಿ ಕೂಡ ನಾನು ಕೇಳ್ಕೊತಾ ಇದ್ದೀನಿ, ಈ ಪ್ರಶಸ್ತಿಗೆ ನಾನು ಅರ್ಹನ. ಯಾಕೆಂದ್ರೆ ಮೂವತ್ತೈದು ವರ್ಷಗಳ ಹಿಂದೆನೆ ನನ್ನನ್ನು ಸೇವೆಯಿಂದ ವಜಾ ಮಾಡಿದರು. ವಜಾ ಮಾಡಿದರೆ ನಾನೇನು ಮಾಡಿದೆ, ನ್ಯಾಯಾಲಯಕ್ಕೆ ಹೋದೆ, ನ್ಯಾಯಾಲಯದಲ್ಲಿ ಗೆದ್ದೆ, ಡಿಸ್ಟ್ರಿಕ್ಟ್ ಕೋರ್ಟ್ನಾಗ ಗೆದ್ದೆ, ಹೈಕೋರ್ಟ್ನಾಗ ಗೆದ್ದೆ, ಸುಪ್ರೀಂ ಕೋರ್ಟ್ನಾಗ ಎಲ್ಲ ಕಡೆ ಮೋಸ ಮಾಡ್ತಾ ಬಂದಿದ್ದಾರೆ. ನನ್ನ ಪೋಸ್ಟಿಗೆ ನಾನೇ ರಾಜೀನಾಮೆ ಕೊಟ್ಟಿನಿ ಅಂತ ಮಾಡಿದ್ದಾರೆ. ರಾಜೀನಾಮೆನೇ ಕೊಟ್ಟು ರಾಜೀನಾಮೆ ಕೊಟ್ಟಿದ್ದು ನಾನೇ ಹೋರಾಟ ಮಾಡ್ತಿದ್ದೆ. ಮೊನ್ನೆ ಡಿ ಡಿ ಪಿ ಅವರೇ ಬರೆದಿದ್ದಾರೆ, ಈ there is no ಯಾವುದೇ ರೀತಿಯಾದ ಅಕ್ರಮ ನಡೆದಿಲ್ಲ, ನೀವೇ ರಾಜೀನಾಮೆ ಕೊಟ್ಟಿದ್ದೀರಿ, ನಿಮ್ಮ ಜಾಗಕ್ಕೆ ಬೇರೆ ತುಂಬ್ಕೊಂಡಿದ್ದೀವಿ, ಈಗ ಅವರು ಯಾವುದೇ ಪೆನ್ಷನ್ ತಗೊಂತಿದಾರ, ನೀವ್ಯಾಕೆ ಇದು ಮಾಡ್ತೀರಿ, ಅಕ್ರಮ ನಡೆದೇ ಇಲ್ಲ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರ್ತಕ್ಕಂಥ ನೋಡಿದ್ರೆ ನಿಜವಾಗ್ಲೂ ಭ್ರಷ್ಟಾಚಾರಕ್ಕೆ ಕೊನೆ ಇದೇನೇ ಇಲ್ಲ ಅನ್ನೋ ಒಂದು ಪ್ರಶ್ನೆ ಬಂದಿದೆ. ಭ್ರಷ್ಟಾಚಾರಕ್ಕೆ ballari ಶಿಕ್ಷಣ ಇಲಾಖೆ ಮೂಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಒಬ್ಬೊಬ್ಬರಿಗೆ ಮೂರು ಮೂರು ಕಡೆ ಸಂಬಳ ಕೊಟ್ಟು ಮೋಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಅಕ್ರಮನೇ ನಡೆದಿಲ್ಲ ಅಂತ ಬರೆದಿದ್ದಾರೆ, ರೈಟಿಂಗ್ನೇ ಕೊಟ್ಟಿದ್ದಾರೆ. ಅಂದ್ರೆ ಅಕ್ರಮ ಆ ರೆಕಾರ್ಡ್ಸ್ ಎಲ್ಲಿ ಹೋದವು? ನಾನು ಕೊಟ್ಟ ರೆಕಾರ್ಡ್ಸ್ ಎಲ್ಲಿ ಹೋದವು? ಸ್ಯಾಲ್ರಿ ಬಿಲ್ಸ್ ಕೊಟ್ಟಿದ್ದೀನಿ, ಪ್ರತಿಯೊಂದು ಕೊಟ್ಟಿದ್ದೀನಿ. ಆದರೂ ನಮ್ಮಲ್ಲಿ ಯಾವುದೇ ದಾಖಲೆಗಳು ಇಲ್ಲ ಅಂದ್ರೆ ಏನು, ಇಲ್ಚಿ ಯಜ್ಞಗಳು ಸೇರ್ಕೊಂಬಿಟ್ಟಾವ ಇದರಲ್ಲಿ. ಎತ್ತ ಹೋದವು ನಾನು ಕೊಟ್ಟಿರೋ ರೆಕಾರ್ಡ್ಸು. ಆದರೂ ಈಗ ನನಗೊಂದು ಸಂತೋಷವಾದ ವಿಷಯ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೂ ನಾಲ್ಕನೇ ತಾರೀಕು ಕಮಿಷನರ್ನಿಂದ ಒಂದು ಲೆಟರ್ ಬಂದಿದೆ. ಶ್ರೀ ಎಸ್ ಎಂ ದಕ್ಷಿಣಾಮೂರ್ತಿ ಅಧ್ಯಕ್ಷರು, ಉಜ್ಜಿನಿ ಜಗದ್ಗುರು ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಬಂಡಿಮಠ ballari ಇವರ ವಿರುದ್ಧ ದೂರು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಆರ್ ಎಚ್ ಎಂ ಚನ್ನಬಸಸ್ವಾಮಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಜಿಲ್ಲಾ ಘಟಕ ballari ಇವರು ಎಸ್ ಎಂ ದಕ್ಷಿಣಾಮೂರ್ತಿ ಅಧ್ಯಕ್ಷರು, ಉಜ್ಜಿನಿ ಜಗದ್ಗುರು ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘ ಬಂಡಿಮಠ ಬಳ್ಳಾರಿರವರ ಅಡಿಯಲ್ಲಿ ನಡೆಯುತ್ತಿರುವ ಅನುದಾನಿತ ಪ್ರೌಢಶಾಲೆಗಳ ಸಹಾಯ ಅನುದಾನ ಹಿಂಪಡೆದು ಕಂಪ್ಲೀಟ್ ಸ್ಯಾಲರಿ ವಾಪಸ್ ತಗೊಳ್ರಿ ಅಂತ ಕೊಟ್ಟಿದ್ದಾರೆ. ಸಹಾಯ ಹಿಂಪಡೆದುಕೊಂಡು ಸಂಬಂಧಪಟ್ಟವರ ಮೇಲೆ ಕ್ರಮ ತೆಗೆದುಕೊಳ್ಳುವಂತೆ ಈ ಕಚೇರಿಗೆ ದೂರು ಸಲ್ಲಿಸಿರುತ್ತಾರೆ. ಪ್ರಯುಕ್ತ ಉಲ್ಲೇಖಿತ ಪತ್ರದಲ್ಲಿ ಸಲ್ಲಿಸಿರುವ ದೂರಿನ ಪ್ರತಿಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಸಲ್ಲಿಸುತ್ತಾ ಸದರಿ ದೂರಿನ ಕುರಿತು ನಿಯಮಾನುಸಾರ ಪರಿಶೀಲಿಸಿ ಕ್ರಮ ಕೈಗೊಂಡು ಕ್ರಮ ಕೈಗೊಂಡದ ಬಗ್ಗೆ ಮಾಹಿತಿಯನ್ನು ಗುಲ್ಬರ್ಗಾ ವಿಭಾಗಕ್ಕೆ ಸಲ್ಲಿಸಲು ಕೋರಿದ್ದಾರೆ. ಇದು ಯಾರಿಗೆ ಕೊಟ್ಟಿದ್ದಾರೆ? ಚೀಫ್ ಸೆಕ್ರೆಟರಿ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ನಾವು ಅದನ್ನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಬೆಳಿಗ್ಗೆ ಎದ್ದೇಳತ್ತಲ್ಲ ಸಾಕು ಬಂದ್ಬಿಡ್ತಾರೆ ಸ್ವಾಮಿಗಳು, ನೀವು ಆ ಪೂಜೆ ಮಾಡ್ರಿ, ಈ ಪೂಜೆ ಮಾಡ್ರಿ, ನಿಮ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ, ಇಲ್ಲಪ್ಪ ಅಂತಂದ್ರೆ ನೀವು ಸಾಯ್ತೀರಿ ಅಂತಕ್ಕಂಥ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇದು ದೇಶದಲ್ಲಿಯೇ ಕರ್ನಾಟಕ ಮೊದಲು ಮೌಢ್ಯತೆಯನ್ನು ಹೋಗಲಾಡಿಸ್ಬೇಕಂತಕ್ಕಂಥ ಸರ್ಕಾರದ ಆದೇಶ ಆಗಿದೆ. ಆದರೆ ಅದು ಪರಿಕಲ್ಪನೆ ಬರ್ತಾ ಇಲ್ಲ, ದಿನಾಲೂ ಟಿವಿಯಲ್ಲಿ ಬರ್ತಾ ಇದೆ. ಅದನ್ನು ಮೊದಲು ರದ್ದುಪಡಿಸ್ಬೇಕಂತೇಳಿ ನಾನು ಈ ಮೂಲಕ ಜಿಲ್ಲೆಯ ballari ಜಿಲ್ಲೆಯಿಂದ ಆಗ್ರಹ ಪಡಿಸ್ತಾ ಇದ್ದೀನಿ. ಮಹಾ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತು. ಇಪ್ಪತ್ತೆಂಟನೇ ತಾರೀಕು ಮೆರವಣಿಗೆ, ಇಪ್ಪತ್ತೊಂಬತ್ತನೇ ತಾರೀಕು ಸನ್ಮಾನ ಕಾರ್ಯಕ್ರಮಗಳು ಮತ್ತು ವಿಶಿಷ್ಟವಾಗಿ ಮೂವತ್ತೈದು ಜನಕ್ಕೆ ಎಚ್ ನರಸಿಂಹಯ್ಯ ಪ್ರಶಸ್ತಿ ಮತ್ತು ಚೈತನ್ಯ ಶ್ರೀ ಪ್ರಶಸ್ತಿ ಒಂದೊಂದು ಜಿಲ್ಲೆಯಿಂದ ಒಬ್ಬ ಹೆಣ್ಣುಮಕ್ಕಳ ಮಹಿಳೆಯರನ್ನ ಆಯ್ಕೆ ಮಾಡಿದ್ದೀವಿ. ಮೂವತ್ತೈದು ಜನಕ್ಕೂ ನಾವು ಅವತ್ತು ಸನ್ಮಾನ ಇದೆ. ಅದರಲ್ಲಿ ವಿಶಿಷ್ಟ ಸೇವಾ ಪ್ರಶಸ್ತಿ ಬಂದು ballari ಜಿಲ್ಲೆಯಿಂದ ನನಗೆ ಆಯ್ಕೆ ಮಾಡೋದು ನಿಜಕ್ಕೂ ಸಂತೋಷ ತಂದಿದೆ. ಅದು ನಂತರ
ಇಲ್ಲ, ಎಲ್ಲಿ? ಯಾದಗಿರಿ?
ಯಾದಗಿರಿಯಲ್ಲಿ ಯಾದಗಿರಿಯಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು.
ಎಷ್ಟನೇ ತಾರೀಕು?
ಇಪ್ಪತ್ತೊಂಬತ್ತು ಸನ್ಮಾನ, ಮೂವತ್ತು ಮಾಹಿತಿ.
ಅಂತಂದ್ರೆ ಇದಕ್ಕೆ ಸಾಕಷ್ಟು ನಿಬಂಧನೆಗಳನ್ನು ಹೇರುವ ನಿಟ್ಟಿನಲ್ಲಿ ಸರ್ಕಾರ ಕೂಡ ತನ್ನದೇ ಆಗಿರ್ತಕ್ಕಂತಹ ಒಂದು ಅನೇಕ ಆದೇಶಗಳನ್ನು ನೀಡಿದೆ. ಆದರೂ ಕೂಡ ಒಂದು ಕಡೆ ನಾವೆಲ್ಲ ಸೋಲ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಇವತ್ತಿನ ದಿನ ಜನರಲ್ಲಿ ಅತ್ಯಂತ ಪ್ರಮುಖವಾಗಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಈ ಮೂಢನಂಬಿಕೆಗಳು, ಮಾಟ ಮಂತ್ರ ಇಂಥವುಗಳಿಂದ ಸ್ವಲ್ಪ ಹೊರಬರೋದಕ್ಕೆ ನಾವೆಲ್ಲರೂ ಅನೇಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ವಿ.
ಸರ್, ಒಳಗೆ ಬರ್ರಿ, ಪತ್ರಿಕಾ ಭವನ.
ಅದೇ ರೀತಿ ಈ ಇಂದು ನಾಳೆ ಹನ್ನೊಂದನೇ ತಾರೀಕು ನಮ್ಮ ballari ಜಿಲ್ಲೆಯಲ್ಲಿ ಕೂಡ ಒಂದು ಜ್ಞಾನಾಮೃತ ಶಾಲೆಯಲ್ಲಿ ಈ ಪವಾಡಗಳ ಬಯಲು ಅಂತ ಒಂದು ಕಾರ್ಯಕ್ರಮವನ್ನ ಹುಲಿಕಲ್ ನಟರಾಜ್ ಅವರು ರಾಜ್ಯಾಧ್ಯಕ್ಷರು ನಡೆಸ್ಕೊಡ್ತಾ ಇದ್ದಾರೆ.
ಹಲೋ, ಒಳಗೆ ಪತ್ರಿಕಾ ಭವನ ಅಂತ ಹೇಳಿ ಹೋಗ್ತಾರ, ಪತ್ರಿಕಾ ಭವನ ಎನ್ ಜಿ ಒ ಆಫೀಸ್ ಹಿಂದ್ಗಡೆ.
ಇದರಲ್ಲಿ ನಾವೆಲ್ಲರೂ ಕೂಡ ಅನೇಕ ಜನರು ಪಾಲ್ಗೊಳ್ಳುವಂತೆ ಮತ್ತು ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೂ ಕೂಡ ಇದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸೋಣ ಅಂತ ಹೇಳಿ
ಹಾಂ, ಹುಲ್ಕಲ್ ಬರ್ತದೆ, ಹುಲ್ಕಲ್ ಬರ್ತದೆ. ಅನ್ನ ಜ್ಞಾನಾಮೃತ ಕಾಲೇಜ್.
ಈ ಮೂಲಕ ಈ ಒಂದು
ಜ್ಞಾನಮೃತ
ಹ್ಞೂ
ನಮ್ಮೆಲ್ಲರ ಪ್ರಯತ್ನ ಈ ಒಂದು ವೈಜ್ಞಾನಿಕ
ಎಲ್ಲಿ?
ಇದೇ ಹುಲಿ ಈತಂದು ಗೌಡಂದು, ಎನ್ ಜಿ ಗೌಡಂದು.
ಪರಿಷತ್ ಮೂಲಕ ಜನರಲ್ಲಿ ಅರಿವನ್ನು ಮೂಡಿಸೋಣ ಅಂತ ಹೇಳಿ
ಅದೇ ಹೊಸ ಬಸ್ ಸ್ಟ್ಯಾಂಡ್ ಬಗಲ.
ಹಾಂ, ಇಲ್ಲಲ್ಲಪ್ಪ, ಅಲ್ಲಿ ಇದಕ್ಕೆ.
ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಒಂದು ವಿಜ್ಞಾನ ಮಾಡೆಲ್ ಮಾಡುವಂಥ ಒಂದು ಸ್ಪರ್ಧೆಯನ್ನು ನಮ್ಮ ಮತ್ತು ಪ್ರದರ್ಶನವನ್ನು ನಮ್ಮ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಏನು ನಮ್ಮ ಸಮಾಜದ ಸ್ವಾಸ್ಥ್ಯ ಇರ್ಬೋದು ಅಥವಾ ಮಾನವ ಸ್ವಾಸ್ಥ್ಯ ಕೆಡಿಸುವಂಥ ಕೆಲವೊಂದು ನಂಬಿಕೆಗಳ ಬಗ್ಗೆ ಮಕ್ಕಳು ಸ್ವಲ್ಪ ವೈಜ್ಞಾನಿಕ ರೀತಿಯಲ್ಲಿ ಕೂಡ ಯೋಚನೆ ಮಾಡುವಂತಾಗಲಿ, ಹಾಗಾಗಿ ಆ ದಿವಸ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಕೂಡ ಇಟ್ಕೊಳ್ಳುವ ಅನ್ನುವಂಥದ್ದು ನಾವು ನಮ್ಮ ಒಂದು ಸಂಕಲ್ಪ ಆಗಿತ್ತು. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತಿನ ಚನ್ನಬಸವ ಸರನ್ನ ಸಂಪರ್ಕ ಮಾಡಿ ಆ ದಿವಸ ಯಾರಾದರೂ ಒಬ್ಬ ವಿಶಿಷ್ಟ ಅತಿಥಿಯನ್ನು ಕರೆಸಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹುಲಿಕಲ್ ನಟರಾಜ್ ಸರ್ ಅವರನ್ನು ನಾವು ನಮ್ಮ ಸಂಸ್ಥೆಗೆ ಕರೆಸಿಕೊಳ್ತಾ ಇದ್ದೀವಿ. ಆ ದಿವಸ ಒಂದು ಮೂರು ಮೂವತ್ತಕ್ಕೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಹುಲಿಕಲ್ ನಟರಾಜ್ ಸರ್ ಅವರಿಂದ ಒಂದು ಪವಾಡ ಬಯಲು ಕಾರ್ಯಕ್ರಮ ನಡೆಯುತ್ತೆ. ಅದರ ಜೊತೆಗೆ ಹರಗಿನ ದೋಣಿ ಸ್ವಾಮಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಂದಲೂ ಕೂಡ ಮಕ್ಕಳಿಗೆ, ನೆರೆದಿರುವಂತಹ ಮಕ್ಕಳಿಗೆ ಮತ್ತು ಇವರಿಗೆ ಒಂದು ಮಾರ್ಗದರ್ಶನ ಮಾಡುವಂಥ ಕಾರ್ಯಕ್ರಮವನ್ನು ಆ ದಿವಸ ನಾವು ಹಮ್ಮಿಕೊಂಡಿದ್ದೀವಿ. ಹನ್ನೆರಡನೇ ತಾರೀಕು ನಮ್ಮ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದಾದ್ರೂ ನಮ್ಮ ಮಕ್ಕಳ ವಿಜ್ಞಾನದನ್ನ ವೀಕ್ಷಣೆ ಮಾಡಲಿಕ್ಕೂ ಕೂಡ ಒಂದು ಅವಕಾಶವನ್ನ ಕೊಟ್ಟಿದ್ದೀವಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಎಲ್ಲ ಮಾಧ್ಯಮಿಕರು ಇರ್ಬೋದು ಅಥವಾ ಪೋಷಕರು ಇರ್ಬೋದು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿಗೊಳ್ಳಲಿಕ್ಕೆ ಸಹಕಾರವನ್ನು ನೀಡಿ ಅಂತೇಳಿ ನಾನು ಸಂಸ್ಥೆಯ ಪರವಾಗಿ ಎಲ್ಲರ ಹತ್ರನೂ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.